ಬ್ರದರ್ ನಮಸ್ತೆ.
ಹಾ ಬ್ರೋ, ಹೇಳಿ.
Brother, Kannada Bigg Boss season eleven ಬಂದೇ ಬಿಡ್ತು, ಇನ್ನೆರಡು ದಿನ ಇದೆ. ಆ, ಅದ್ರ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾರ್ಯಾರು ಹೋಗ್ಬೋದು ನಿಮ್ ಪ್ರಕಾರ, ಎಂತವ್ರು ಹೋಗ್ಬೇಕು?
ಬಿಗ್ ಬಾಸ್ ಅನ್ನೋದು ಒಂದ್ ಒಳ್ಳೆ ವೇದಿಕೆ ಬ್ರೋ.
ಹಾ.
ಆಕ್ಚುಲಿ ಕಲರ್ಸ್ ಕನ್ನಡದವರು ಹತ್ತು ವರ್ಷದಿಂದ ಒಳ್ಳೆ ತರ ಮಾಡ್ಕೊಂಡ್ ಬಂದಿದ್ದಾರೆ ಪ್ರೋಗ್ರಾಮ್ಗಳನ್ನ. ಆದ್ರೆ ಈ ಕಂಟೆಸ್ಟೆಂಟ್ಗಳನ್ನ ಯಾವ ತರ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಈಗ ಕಲರ್ಸ್ ಕನ್ನಡದಲ್ಲಿ ಆಕ್ಟ್ ಮಾಡಿರೋ ಐದ್ ಜನನ್ನೇ ಕಳಿಸ್ತಾ ಇದಾರೆ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿರೋರ್ನ. ಆದ್ರೆ ಏನ್ ಮಾಡೋದು, ಈಗ ರೈತರು ಮಕ್ಕಳು, ಈಗ ಹೊಸಬ್ರು, ಈಗ ಹೊಸ ಕಲಾವಿದ್ರು ಅಂತವ್ರನ್ನ ಸೆಲೆಕ್ಟ್ ಮಾಡಿದ್ರೆ ಫೇಸ್ ರೆಕಗ್ನೈಸ್ ಆಗುತ್ತೆ ಹೊರತು ಈಗ ನೀವು ಫೇಮಸ್ ಆಗಿರೋರ್ನೇ ಕಳ್ಸಿದ್ರೆ ಏನ್ ಯೂಸ್ ಅಂತ ನನಗೆ ಅರ್ಥ ಆಗಿಲ್ಲ ಬ್ರೋ. ಇದೊಂದು ಈಗ ಏನಂದ್ರೆ ಬಡವ್ರ ಮನೆ ಮಕ್ಳು ಯಾಕೆ ಬ್ರೋ ಬಿಗ್ ಬಾಸಿಗೆ ಕಳ್ಸಲ್ಲ?
ಹ್ಮ್
ಈಗ ದುಡ್ಡಿರೋರ್ಗೆ ನೀವು ಕಳ್ಸ್ಬಿಟ್ಟು ಐವತ್ ಲಕ್ಷ ಕೊಟ್ರೆ ಏನ್ ಯೂಸ್ ಆಗತ್ತದು? ಒಬ್ಬ ಬಡ ಕಾಲ ಬಡ ಆಕ್ಟರ್ಗ, ಒಬ್ಬ ಬಡ ಕಲಾವಿದನ್ಗಾದ್ರೆ ಏನೋ ಅವ್ರ ಮನೆ ಕಷ್ಟಗಳಾಗ್ತಿರುತ್ತೆ, ಏನೋ ಒಂದ್ ಆಗತ್ತೆ. ಕಲರ್ಸ್ ಕನ್ನಡದವ್ರಿಗೆ ಹೇಳೋದು ಅದೊಂದೇ. ಏನಂದ್ರೆ ಅವರು ಕಲರ್ಸ್ ಕನ್ನಡದಲ್ಲಿ ಮಾಡೋ ತಪ್ಪಂದ್ರೆ ಏನಂದ್ರೆ ಸೆಲೆಕ್ಷನ್ ಕರೆಕ್ಟ್ ಆಗಿ ಮಾಡಲ್ಲ ಬ್ರೋ, ನಾನ್ ನಾನ್ ಅನ್ಕೊಳ್ಳೋ ಪ್ರಕಾರ. ಯಾಕಂದ್ರೆ ಐದ್ ಜನ ಆಕ್ಟರ್ ಇರ್ತಾರೆ, ಅದ್ರಲ್ಲಿ ಐದ್ ಜನ ಸೀರಿಯಲ್ ಅವ್ರು ಇರ್ತಾರೆ, ಇನ್ ಮೂರ್ ಜನ ಸೋಷಿಯಲ್ ಮೀಡಿಯಾದವ್ರು ಇರ್ತಾರೆ. ಮತ್ತೆ ಅವ್ರನ್ನೇ ಕಳ್ಸಿದ್ರೆ ಮತ್ತೆ ಇನ್ ಬಡ ಬಡ ಕಲಾವಿದ್ರು ಏನ್ ಮಾಡ್ತಾರೆ
ಬ್ರದರ್, ನೀವು ಹೇಳೋ ಪ್ರಕಾರ ಇವಾಗ ಯಾರ್ಯಾರ ಯಾವ ಯಾವ ಕ್ಷೇತ್ರದಿಂದ ಕಳಿಸ್ಬೇಕು ನಿಮ್ ಪ್ರಕಾರ?
ಬ್ರೋ? ನಾನ್ ಹೇಳೋದೇನಂದ್ರೆ ರೈತರು ಮಕ್ಳಿದಾರೆ ಬ್ರೋ, ತುಂಬಾ ಜನ ರೈತರು ಮಕ್ಳು ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೊಳ್ಳೆ ತರ ಕಂಟೆಂಟ್ ಗಳು ಮಾಡ್ತಾರೆ.
ಹ್ಮ್.
ನಾನ್ ಹೇಳೋದು ಅಂತವ್ರನ್ನ ಕಳ್ಸಿ ಬ್ರೋ.
ಹ್ಮ್.
ಅವರು ಬೇಡ ಅಂದ್ರೆ ಈಗ ಇವಾಗ ಆಕ್ಟ್ ಇವಾಗ ಇವಾಗ ಹೊಸ ಪ್ರತಿಭೆಗಳಿರ್ತಾರಲ್ಲ ಬ್ರೋ, ಹೊಸ ಪ್ರತಿಭೆಗಳನ್ನ ಕಳ್ಸಿ.
ಹ್ಮ್.
ನೀವು ಇವಾಗ ಆಲ್ರೆಡಿ ಫೇಮಸ್ ಆಗಿರ್ತಾರೆ, ಅವ್ರನ್ನ ಕಳ್ಸಿದ್ರೆ ಏನ್ ಯೂಸು ಅದರಿಂದ ಹೇಳಿ.
ಹ್ಮ್.
ಆದ್ರೆ ಅವ್ರು ಅವ್ರನ್ನ ಯಾರು ನೋಡ್ತಾರೆ? ಜನಗಳು ಜನಗಳು ಹೆಂಗಿದ್ರು ಬಿಗ್ ಬಾಸ್ ನೋಡೇ ನೋಡ್ತಾರೆ. ಈಗ ಹೊಸೊಬ್ರು ಕಳ್ಸಿದ್ರು ನೋಡ್ತಾರೆ.
ಹ್ಮ್.
ಈಗ ಹೊಸೊಬ್ರು ಕಳ್ಸಿದ್ರೆ ಏನಾಗತ್ತೆ ಅಂದ್ರೆ ಬ್ರೋ, ಬಿಗ್ ಬಾಸ್ ಒಂದ್ ಒಳ್ಳೆ ಕಂಟೆಂಟ್ ಸಿಗತ್ತೆ, ಟಿ ಆರ್ ಪಿ ಆಗತ್ತೆ. ಇವಾಗ ನೀವು ಫೇಮಸ್ ಆಗಿರೋರ್ನೇ ಕಳ್ಸಿದ್ರೆ ಏನ್ ಯೂಸ್ ಆಗತ್ತೆ? ನನ್ ನಾನ್ ಹೇಳೋದು ಅದು.
ಬ್ರದರ್, ಇನ್ನು ಬಿಗ್ ಬಾಸ್ ವೋಟಿಂಗ್ ಅಂತ ಬಂದ್ರೆ ಎಲ್ಲ ಆ, ಇದು scripted, ಇವ್ರು ಹೇಳ್ಕೊಟ್ಟಂಗೆ ಆಟ ಆಡ್ತಾರ ಅಂತ ಹೇಳ್ತಾರೆ.
ಹ್ಮ್
ನಿಮ್ಗೆ ಏನ್ ಅನ್ಸುತ್ತೆ ಬ್ರದರ್ ಬಿಗ್ ಬಾಸ್ ನೋಡಿದ್ರೆ?
ಬ್ರೋ, ಅದು ಕನ್ಫರ್ಮ್ scripted ಇರತ್ತೆ ಬ್ರೋ.
ಹೌದಾ?
ಯಾಕೆ ಅಂದ್ರೆ ಇವಾಗ ಅವರು ನೋಡಿ ಎಂತೆಂತವ್ರನ್ನೆಲ್ಲ ಡೈರೆಕ್ಟ್ ಕಳಿಸ್ತಾರೆ ವೋಟಿಂಗ್ ಅಂತ ಹೇಳ್ಬಿಟ್ಟು. ಈಗ ಅವ್ರಿಗೆ ಬೇಕಾದವ್ರನ್ನ ಮಾತ್ರ ಡೈರೆಕ್ಟ್ ಕಳಿಸ್ಬಿಟ್ಟು ಇವ್ರಿಗೆ ಡೇಂಜರ್ ಅಲ್ಲಿ ಇಟ್ಬಿಟ್ಟು ಲಾಸ್ಟಿಗೆ ಕಳ್ಸ ಅವ್ರನ್ನು ಕಳಿಸ್ತಾರೆ, ಕಳಿಸ್ದೇ ಏನಿರಲ್ಲ. ಆ ತರ ಏನಕ್ಕೆ ಮಾಡ್ಬೇಕು? ಅದ್ರ ಬದಲು ಡೈರೆಕ್ಟ್ ಎಲ್ರನ್ನೂ ಕಳ್ಸೋದ್ರ ಆಗತ್ತಲ್ಲ. ನಾನ್ ಹೇಳೋದು ಎಲ್ಲ ಸ್ಕ್ರಿಪ್ಟೆಡ್ ಬ್ರೋ.
ಹ್ಮ್ ಅನ್- ಅಂದ್ರೆ ವೋಟಿಂಗ್ ಎಲ್ಲ ನೀವು ಸುಳ್ಳು ಅಂತೀರಾ?
ಯಾಕಂದ್ರೆ ಅಲ್ಲಿ ಯಾರು ಪಬ್ಲಿಕ್ ಇರಲ್ಲ.
ಹ್ಮ್
ಪಬ್ಲಿಕ್ ಇದ್ರ ವೋಟಿಂಗ್ ಮಾಡ್ಸಿದ್ರ ನೋಡಿದ್ರ ನೀವು?
ಹ್ಮ್.
ಒಬ್ಬ ಪಬ್ಲಿಕ್ ಹೋಗಿದಾನ?
ಇಲ್ಲ ಬ್ರದರ್, ಇಲ್ಲ ಬ್ರದರ್.
ನಾವ್ ಇದುವರೆಗೂ ಬಿಗ್ ಬಾಸ್ ಗೇಟೇ ನೋಡಿಲ್ಲ ಬ್ರೋ.
ಹೌದಾ?
ಹಾ, ಬಿಗ್ ಬಾಸ್ ಗೇಟ್ ಹತ್ರಕ್ಕೂ ಹೋಗಿಲ್ಲ. ಅಲ್ಲಿ ಗೇಟ್ ಹತ್ರ ಹೋದ್ರು ಒಳಗ್ ಬಿಡಲ್ಲ. ಯಾಕೆ?
ಮತ್ತೆ ಬಿಗ್ ಬಾಸ್ ಬಗ್ಗೆ ಜನಗಳು ಇಷ್ಟು ತಲೆ ಕೆಡಿಸ್ಕೊಂತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ ವಿ- ನೋಡೋರ್ ಬಗ್ಗೆ?
ಬಿಗ್ ಬಾಸ್ ನ ಒಂದು ರಿಯಾಲಿಟಿ ಶೋನ ರಿಯಾಲಿಟಿ ಶೋ ತರ ನೋಡಿ ಎಲ್ಲ. ಯಾಕೆ ಅಂದ್ರೆ ಅದೊಂದು scripted ಇರತ್ತೆ, ಇಲ್ಲ ಅವ್ರು ಹೇಳ್ದಂಗ್ ಮಾಡೋ ತರಾನೇ ಇರ್ಬೇಕು. ಆಕ್ಚುಲಿ ಯಾವ್ದೇ ತರ ವೈರಲ್ ಇರಲ್ಲ. ಅವ್ರ ಅವ್ರ ಆಟ ಆಡ್ದಂಗ್ ಆಟ ಆಡಕ್ ಬಿಡಲ್ಲ, ಅವ್ರ ಜಗಳ ಆಡ್ದಂಗ್ ಜಗಳ ಆಡಕ್ ಬಿಡಲ್ಲ. ಇವ್ರು ಹೇಳ್ತಾರೆ ಜಗಳ ನೀನ್ ಆಡು ಅಂದ್ರೆ ನೀನ್ ಆಡ್ಬೇಕು, ನಾನ್ ಜಗಳ ಆಡು ಅಂದ್ರೆ ನಾನ್ ಆಡ್ಬೇಕು, ನನ್ ಮಲ್ಗು ನಾನ್ ಎಬ್ರಿಸ್ತೀನಿ ಅಂದ್ರೆ ನಾನ್ ಮಲ್ಕೋಬೇಕು, ಅವ್ರು ಹಾರ ನೋಡ್ದು ಎಬ್ರಿಸ್.
ಹ್ಮ್.